ನಮಸ್ಕಾರ, infowithswathi ಚಾನಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಈಗ ಎಲ್ಲ ಡಿಜಿಟಲೈಸ್ ಆಗಿರೋದ್ರಿಂದ ನಮ್ಮ ಸರ್ಕಾರನೂ ಡಿಜಿಟಲೈಸ್ ಆಗ್ತಾ ಇದೆ. ಆದ್ರೆ ಡಿಜಿಟಲೈಸ್ ಆಗಬೇಕು, ಆದ್ರೆ ಕೊಡ್ಬೇಕಾಗಿರೋದನ್ನ ಕೊಟ್ಬಿಟ್ಟು ಆಮೇಲೆ ಡಿಜಿಟಲೈಸ್ ಆದ್ರೆ ಚೆನ್ನಾಗಿರುತ್ತಲ್ವಾ? ಸೊ ಎನಿವೇಸ್ ಡಿಜಿಟಲೈಸ್ ಆಗ್ತಾ ಇರುವಂತ ದುನಿಯಾದಲ್ಲಿ ನಾವು ಕೂಡ ಮುಂದುವರಿಬೇಕು ಟೆಕ್ನಾಲಜಿ ತಕ್ಕನಂಗೆ ಅಂತ ಹೇಳಿ. ಸ್ಪೆಷಲಿ ಆಧಾರ್ ಕಾರ್ಡ್ ಇವಾಗ ಆಗಿದೆ ಡಿಜಿಟಲೈಸ್. ನೆಕ್ಸ್ಟು ನಾವು ಮಾಡ್ತಾ ಇರೋದು ration card. So ration card ಇದ್ದವರು ಸಹ ಈಗ ಡಿಜಿಟಲೈಸ್ ಆಗಬೇಕಾಗಿದೆ. ಈ ಒಂದು ವಿಧಾನನ ಹೇಳ್ಕೊಡ್ತೀನಿ, ಏನಿದು ಹೊಸ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಡಿಜಿಟಲೈಸ್ ಆಗೋದಕ್ಕೆ ಅಂತಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಈಗ ಆಲ್ರೆಡಿ ಗೊತ್ತಿರೋ ಹಾಗೆ ನಾವು ಏನೇ ಒಂದು ಡಾಕ್ಯುಮೆಂಟ್ಸ್ ಬೇಕು ಅಂದ್ರೂ ಒಂದು ಡಿಜಿ ಲಾಕರ್ ಇಂದ ನಾವು ಡೌನ್ಲೋಡ್ ಮಾಡ್ಕೊಂತೀವಲ್ವಾ. ತುಂಬಾ ಜನ ಡಿಜಿ ಲಾಕರ್ನ ಇವತ್ತು ಯೂಸ್ ಮಾಡ್ತಿಲ್ಲ. ಯೂಸ್ ಮಾಡಿ ನಿಮ್ಮ ಆಧಾರ್ ಕಾರ್ಡ್ನ ಅಲ್ಲಿ ಹಾಕಿಟ್ರೆ, ಅಂದ್ರೆ ರಿಜಿಸ್ಟ್ರೇಷನ್ ಮಾಡಿಟ್ರೆ ನಿಮ್ಮ ಹತ್ರ ಇರುವಂಥ RC card, ನಿಮ್ಮ ಇನ್ಶೂರೆನ್ಸ್ಗಳು, ನಿಮ್ದು ಏನೇನು DL ಆಗಿರ್ಬೋದು, RC ಬುಕ್ಗಳಾಗಿರ್ಬೋದು, ಪ್ರತಿ ಒಂದೂ ಡಿಜಿ ಲಾಕರಲ್ಲಿ ಇರುತ್ತೆ. If in case ಏನೋ ಎಮರ್ಜೆನ್ಸಿ ನನಗೆ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿದ್ರು ನಾವು ಡಿಜಿ ಲಾಕರ್ ಮುಖಾಂತರ ಡೌನ್ಲೋಡ್ನ ಮಾಡ್ಕೋಬಹುದು. ಗೂಗಲ್ ಪ್ಲೇ ಸ್ಟೋರಲ್ಲೂ ಸಿಗುತ್ತೆ, ಆ್ಯಪಲ್ ಸ್ಟೋರಲ್ಲೂ ಸಿಗುತ್ತೆ. ಡಿಜಿ ಲಾಕರ್ ಇದನ್ನ ಡೌನ್ಲೋಡ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಸೊ ಇದು ನಿಮಗೆ one stop solution for all your documents. ಎಲ್ಲಾನು ಫೋಟೋ ಹೊಡೆದು ಇಟ್ಕೊಳಕ್ಕಾಗಲ್ಲ ಅಲ್ವಾ ಮೊಬೈಲಲ್ಲಿ. ಸೊ ಇದೊಂದು ಬೆಸ್ಟ್ ವೇ. ಇದಾದ ಮೇಲೆ ರೇಷನ್ ಕಾರ್ಡ್ಗೂ ಸಹ ಈಗ ಹೊಸದಾಗಿ ಒಂದು ರೂಲ್ಸ್ ಬಂದಿದೆ. ಮೇರಿ ರೇಷನ್ ಅಂತ ಹೇಳ್ಬಿಟ್ಟು ಒಂದು ಅಪ್ಲಿಕೇಶನ್ನ ಲಾಂಚ್ ಮಾಡಿದ್ದಾರೆ. ತುಂಬಾ ಟೈಮ್ ಆಗಿದೆ ಲಾಂಚ್ ಮಾಡಿ. ಇದು ಕೇಂದ್ರ ಸರ್ಕಾರದಿಂದ ಮಾಡಿರುವಂತ ಆ್ಯಪ್ ಆಕ್ಚುಲಿ ಇದು. ಬಟ್ ಏನಂದ್ರೆ ಆಲ್ ಓವರ್ ಇಂಡಿಯಾ ಇದಕ್ಕೆ ಆಕ್ಸೆಸ್ ಇರುತ್ತೆ. ಇದ್ರಲ್ಲಿ ಏನ್ ಮಾಡಬೇಕು ಅಂತ ಅಂದ್ರೆ ration card ಇವಾಗ ಯಾರ್ದೆಲ್ಲ ಕ್ಯಾನ್ಸಲೇಷನ್ ಆಗಿದೆ, ಯಾರ್ದೆಲ್ಲ ಆಕ್ಟಿವ್ ಆಗಿದೆ ಅಂತ ಇದ್ರಲ್ಲೂ ಸಹ ನಾವು ತಿಳ್ಕೋಬಹುದು. ಯಾವ ರೀತಿ ಗೊತ್ತಾ? ಮೇರಿ ರೇಷನ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಓಕೆನಾ? ಪ್ಲೇಸ್ಟೋರಲ್ಲಿ ನಾನು ಇಲ್ಲಿ ತೋರ್ಸೋಕ್ಕಾಗ್ತಿಲ್ಲ, ಬಟ್ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅದು ನಮಗೆ ಮತ್ತೆ ಅದು ಪ್ರೈವಸಿ ಅಂತ ಬರುತ್ತೆ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇಲ್ಲ, ಬೇರೆಯವ್ರ ಡೀಟೇಲ್ಸ್ನ ಅಲ್ಲಿ ತೋರ್ಸೋಕ್ಕಾಗಲ್ಲ ಅಂತ ಹೇಳಿ. ಸೊ ನೀವೇನು ಮಾಡಬೇಕು, ಮೇರಿ ರೇಷನ್ ಆ್ಯಪ್ ನಾನು ಫೋಟೋ ತೋರಿಸಿರ್ತೀನಿ ನೋಡಿ, ಈ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ರೇಷನ್ ನಂಬರ್ ಕಾರ್ಡ್ ನಂಬರ್ನ ಹಾಕಿದ್ರೆ, ನಂಬರ್ ಹಾಕಿದ ಮೇಲೆ ನಿಮಗೇನಾಗುತ್ತೆ, ಒಂದು OTP ಬರುತ್ತೆ. OTP ಬಂದಮೇಲೆ ನೀವು ಮತ್ತೆ ಲಾಗಿನ್ ಆದ್ಮೇಲೆ ಪಾಸ್ವರ್ಡ್ ಎಲ್ಲ ಚೇಂಜ್ ಮಾಡಿ ಇಟ್ಕೊಳ್ಳಿ. ಇದಾದಮೇಲೆ ration card ನಿಮ್ಮ ಮೊಬೈಲಲ್ಲೇ ಇನ್ನು ಮುಂದೆ ಇರುತ್ತೆ. ಆ card BPL card, APL ಯಾರು ಬೇಕಾದ್ರೂ ಮಾಡ್ಕೋಬೋದು. ಸೊ ಎಲ್ಲ ಕಾರ್ಡ್ ಇಟ್ಕೊಂಡು ತಿರುಗುವಂಥ ಅವಶ್ಯಕತೆ ಇಲ್ಲ. ಮೇರಿ ರೇಷನ್ ಆ್ಯಪಲ್ಲಿ ನೀವೆಲ್ಲಾನು ಡೌನ್ಲೋಡ್ ಮಾಡಿ ಇಟ್ಕೊಂಡ್ರೆ ತಿಂಗಳ ತಿಂಗಳ ನೀವು ರೇಷನ್ ಎಷ್ಟು ತಗೊಂಡಿದ್ದೀರಾ ಅಥವಾ ಪೆಂಡಿಂಗ್ ಇದೆಯಾ, ಏನಾಗ್ತಿದೆ ಪರಿಸ್ಥಿತಿ ಅಂತ ಹೇಳಿ ಪ್ರತಿ ಒಂದು ಅಪ್ಡೇಟ್ಗಳು ನಿಮಗೆ ಈ ಆ್ಯಪಲ್ಲಿ ಸಿಗ್ತಾ ಹೋಗ್ಬಿಡುತ್ತೆ. One stop solution. For example, ಇವತ್ತು ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಯಾವ ತಿಂಗಳು ಹಣ ಬಂದಿಲ್ಲ, ಇದು ration card ಇದ್ದವ್ರಿಗೆ ತಾನೇ ಬರ್ತಾ ಇರೋದು. ಅಲ್ಲೂ ಸಹ ಯಾವ ಕಂತಿನ ಹಣ ಪೆಂಡಿಂಗ್ ಇದೆ, ಎಲ್ಲಿವರೆಗೂ ಕ್ಲಿಯರ್ ಆಗಿದೆ ಅನ್ನೋದ್ರ ಬಗ್ಗೆನೂ ಅಪ್ಡೇಟ್ ಕೂಡ ಸಿಗುತ್ತೆ ನಿಮಗೆ. ಸೊ ಮೇರಿ ರೇಷನ್ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ration card ನಂಬರ್ನ ಹಾಕಿ ರಿಜಿಸ್ಟರ್ ಮಾಡ್ಕೊಂಡ್ರೆ ಆ ಆ್ಯಪಲ್ಲಿ ನೀವು ಪ್ರತಿಯೊಂದನ್ನು ಇವಾಗ ಟ್ರ್ಯಾಕ್ ಮಾಡಬಹುದು.
ಇದು ಡಿಜಿಟಲೈಸ್ ಆಗಿರುವಂಥ ವಿಧಾನದಲ್ಲಿ ಇದನ್ನು ಸಹ ನಾವಿವಾಗ ಅಪ್ಗ್ರೇಡ್ ಮಾಡಬೇಕು. ನೆನ್ಪಿಟ್ಕೊಳ್ಳಿ, ಇದು ಆಂಡ್ರಾಯ್ಡ್ ಫೋನ್ ಇರೋರಿಗೆ ಮಾತ್ರ ಆಗೋದು, ಬಹುಶೇಕಡ ಎಲ್ಲರ ಹತ್ರ ಇರುತ್ತೆ. ತುಂಬಾ ಹಳ್ಳಿಯಲ್ಲಿದ್ದೀವಿ ನಾವು, ಇನ್ನೂ ಬೇಸಿಕ್ ಫೋನ್ ಯೂಸ್ ಮಾಡ್ತಾ ಇದೀವಿ ಅಂದ್ರೆ ಏನೂ ತೊಂದರೆ ಇಲ್ಲ, ಮಾಡ್ಕೋಬೇಕು ಅಂತ ಯಾರು ಕಂಪಲ್ಸರಿ ಮಾಡಿಲ್ಲ. ಬಟ್ ಇದು ಮುಂದಕ್ಕೆ ಫ್ಯೂಚರ್ಗೆ ಡಿಜಿಟಲೈಸೇಷನ್ ನಮಗೆ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಇದನ್ನ ಪ್ರೋಗ್ರೆಸ್ ಮಾಡಿರುವಂಥದ್ದು. ನೀವು ಚೆಕ್ ಮಾಡ್ಕೊಳ್ಳಿ, ನಿಮ್ಗೆ ಅವಶ್ಯಕತೆ ಇದೆ ನಾನು ಮಾಡ್ಕೋತೀನಿ ಅನ್ನೋದಾದ್ರೆ ನೀವು ಅದನ್ನ ಮಾಡ್ಕೋಬೋದು, ಇಲ್ಲ ಅಂದ್ರೆ ಪರವಾಗಿಲ್ಲ ಬೇಡ ಅಂತ ಹೇಳಿದ್ರು ನೀವು ಆರಾಮಾಗಿ ಇದು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಬಟ್ ಈ ಒಂದು ಆ್ಯಪ್ ಮಾಡ್ಕೊಂಡ್ರೆ ಮುಂದಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಈಗ ಸ್ಕೀಮ್ಸ್ಗಳೆಲ್ಲ ಅನ್ನೋದು ಏನಾಗುತ್ತೆ ಗೊತ್ತಾ, ಅಪ್ಲಿಕೇಶನ್ಗಳು ಪ್ರತಿದಿನ ಅದನ್ನ ಡೆವಲಪ್ ಮಾಡ್ತಾ ಇರ್ತಾರೆ. ಮುಂದೆ ಏನಾಗುತ್ತೆ, ಯಾವ್ದಾದ್ರು ಯೋಜನೆಗಳಿದೆ ಅಲ್ಲಿ ಅಪ್ಲಿಕೇಶನ್ ಹಾಕೋಕ್ಕಾಗಿರ್ಬೋದು, ಅಥವಾ ಯಾವ್ದಾದ್ರು ಫಾರಮ್ಗಳನ್ನ ಫಿಲ್ ಮಾಡೋದಕ್ಕಾಗಿರ್ಬೋದು, ಅಥವಾ ಹಳೆಯ ಪ್ರೋಸೆಸ್ ಹೆಂಗಾಗ್ತಿದೆ ಅಂತ ತಿಳ್ಕೊಳ್ಳೋದಾಗಿರ್ಬೋದು, ಎಲ್ಲ ರೇಷನ್ ಕಾರ್ಡಿಗೆ ಸಂಬಂಧಪಟ್ಟಿರುವಂಥ ಡೀಟೇಲ್ಸು ಅದರಲ್ಲಿ ಡೆವಲಪ್ ಮಾಡ್ತಾರೆ, ಸಾಫ್ಟ್ವೇರ್ ಡೆವಲಪ್ ಮಾಡ್ತಾರೆ. ಅವಾಗ ಏನಾಗುತ್ತೆ, ನಮಗೆಲ್ಲ ಒಂದು ಸ್ಟಾಪಲ್ಲಿ ಸಿಕ್ಬಿಡುತ್ತೆ. ನಾವೇನು ಬೆಂಗಳೂರು ಒನ್ ಹೋಗೋದು ಬೇಡ, ಕರ್ನಾಟಕ ಒನ್ ಹೋಗೋದು ಬೇಡ, ರೋಡ್ ರೋಡ್ ಅಲಿಯೋದು ಬೇಡ, ಎಲ್ಲೂ ಹೋಗೋದು ಬೇಡ, ಒಂದು ಆ್ಯಪಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಸಿಗೋದ್ರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಸೊ ಮೇರಿ ರೇಷನ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ನೀವು ಇದನ್ನ ಆರಾಮಾಗಿ ರಿಜಿಸ್ಟರ್ ಮಾಡ್ಕೊಂಡು ಯೂಸ್ ಮಾಡ್ಕೋಬಹುದು, ಓಕೆನಾ? ಇದು ಗೌರ್ಮೆಂಟ್ ಅವರೇ ಕೊಟ್ಟಿರುವಂಥ ಅಪ್ಲಿಕೇಶನ್ನು, ಸೊ ನೀವು ಯೂಸ್ ಮಾಡ್ಕೋಬಹುದು. ಸೊ ಇವಾಗ ಸದ್ಯದ ಮಟ್ಟದಲ್ಲಿ ಇದು ಒಂದೇನೆ ಅಪ್ಡೇಟು. ಸದ್ಯಕ್ಕೆ ರೇಷನ್ ಕಾರ್ಡ್ದು ಹೊಸ ration card ಆಗಲಿ ಅಥವಾ ಏನಾಗಲಿ ಯಾವುದೂ ಅಪ್ಡೇಟ್ಸ್ಗಳು ಇಲ್ಲ. ಗೃಹಲಕ್ಷ್ಮಿ ಬಗ್ಗೆ ಅಂತೂ ಮೊದಲನೇ ಅಪ್ಡೇಟ್ ಯಾವುದೂ ಇಲ್ಲ ಸದ್ಯದ ಮಟ್ಟದಲ್ಲಿ. ಸೊ ಕಾದ್ ನೋಡೋಣ, ಮುಂದಿನ ವಾರದಲ್ಲಿ ಯಾವುದಾದ್ರೂ ಬದಲಾವಣೆಗಳು ಆದಲ್ಲಿ ಖಂಡಿತ ನಾನು ತಿಳಿಸ್ಕೊಡ್ತೀನಿ. ನೀವು ಅವಾಗ ವಾಚ್ ಮಾಡಿಕೊಂಡು ನೀವೇನು ಅಂತ ಅಪ್ಡೇಟ್ಸ್ಗಳನ್ನ ತಿಳ್ಕೊಬಹುದು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.